ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ SiddarthOfficial. ಹೌದು, ರಾಜ್ಯದಲ್ಲಿ ಏನು ಮುಖ್ಯಮಂತ್ರಿ ಜಟಾಪಟಿ ನಡೀತಾ ಇದೆ, ಇದರ ಮಧ್ಯೆನೇ ಅಂದರೆ ಇವತ್ತೇ ವಿದೇಶದಿಂದ ರಾಹುಲ್ ಗಾಂಧಿ ನಮ್ಮ ದೇಶಕ್ಕೆ ಆಗಮಿಸುವಂಥ ಸಾಧ್ಯತೆ ಇದೆ. ಯಾಕಂತಂದರೆ ಈ ಒಂದು ರಾಜ್ಯದಲ್ಲಿ ಏನು ರಾಜಕೀಯ ಬೆಳವಣಿಗೆಗಳು ಏನು ನಡೀತಾ ಇದೆ ಅಂದರೆ ಮುಖ್ಯಮಂತ್ರಿ ಆಗ್ಬೇಕನ್ನೋ ಒಂದು ಆಸೆಯನ್ನು dkshivakumar ಅವರು ಇಟ್ಕೊಂಡಿದ್ದಾರೆ. ಇದರ ಒಂದು ಚರ್ಚೆ ಏನು ನಡೀತಾ ಇದೆ, ಇದರ ಚರ್ಚೆ congress high command ನಾಯಕರು ಕೂಡ ಒಂದು ತಲೆಬಿಸಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ರಾಹುಲ್ ಗಾಂಧಿ ವಿದೇಶದಲ್ಲಿದ್ದಾರೆ. ಮೊನ್ನೆನೇ ಖರ್ಗೆ ಅವ್ರ ಜೊತೆಗೆ ಫೋನ್ ಮಾಡಿ ಎಲ್ಲ ಈ ರಾಜ್ಯದ ಬೆಳವಣಿಗೆಗಳ ಬಗ್ಗೆ ಏನು ಮಾಹಿತಿಯನ್ನು ಕೂಡ ಪಡೆದುಕೊಂಡಿದ್ದಾರೆ ರಾಹುಲ್ ಗಾಂಧಿ. ಹಾಗಾಗಿ ರಾಹುಲ್ ಗಾಂಧಿ ಅವರು ಕೂಡ ಒಂದು ಭಯ ಕಾಡ್ತಾ ಇದೆ. ಯಾಕಂತಂದರೆ ಈಗ ಏನಾದರೂ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಏನಾದರೂ ಮಾಡಿದ್ದೇ ಆದಲ್ಲಿ ಬೇರೆ ರಾಜ್ಯಗಳ ಒಂದು ಪರಿಸ್ಥಿತಿ ಕೂಡ ಈ ಏನು ಮೂರು ರಾಜ್ಯಗಳಲ್ಲಿ ಇದೆ ಅಷ್ಟೇ congress ಪಕ್ಷ ನಮ್ಮ ದೇಶದಲ್ಲಿ. ಅದೊಂದು ತೆಲಂಗಾಣ, ಕರ್ನಾಟಕ, ಒಂದು ಹಿಮಾಚಲ ಪ್ರದೇಶ. ಈ ಒಂದು ರಾಜ್ಯಗಳ ಪೈಕಿ ನಮ್ಮ ಕರ್ನಾಟಕ ರಾಜ್ಯನೇ ಅತಿ ಹೆಚ್ಚು ಅಂದರೆ ಬಹುಮತದಿಂದ ಬಂದಂಥ ಒಂದು congress ಪಕ್ಷ ಇಲ್ಲಿ ಅಧಿಕಾರ ನಡೆಸ್ತಾ ಇದೆ. ಆಮೇಲೆ ಇನ್ನೊಂದು ಏನಂದರೆ ದೊಡ್ಡ ರಾಜ್ಯ ನಮ್ಮ ದೇಶದಲ್ಲಿ ಕರ್ನಾಟಕ. ಹಾಗಾಗಿ ಇಂಥ ರಾಜ್ಯದಲ್ಲಿ congress ಪಕ್ಷ ಒಂದು ಅಧಿಕಾರ ನಡೆಸುವಂಥ ಸ್ಥಿತಿಯಲ್ಲಿ ಮುಖ್ಯಮಂತ್ರಿ ಬದಲಾವಣೆಯನ್ನು ಮಾಡಿದ್ದೇ ಆದಲ್ಲಿ congress ಪಕ್ಷಕ್ಕೆ ಪೆಟ್ಟು ಬೀಳುವಂಥ ಸಾಧ್ಯತೆ ಇದೆ. ಯಾಕಂದರೆ ಮೊನ್ನೆ ಬಿಹಾರ್ ಎಲೆಕ್ಷನ್ ಮುಗಿದ ಮೇಲೂ ಕೂಡ ರಾಹುಲ್ ಗಾಂಧಿ ಅವರು ಕೂಡ ಸ್ವಲ್ಪ ಟೆನ್ಷನ್ನಲ್ಲಿದ್ದಾರೆ. ಯಾಕಂದರೆ ಅಲ್ಲಿ ಸ್ವಲ್ಪ ಹೀನಾಯ ಸೋಲಾಗಿತ್ತು congress ಪಕ್ಷಕ್ಕೆ. ಹಾಗಾಗಿ ಇಲ್ಲಿ ಕೂಡ ಏನಾದರೂ ಈ ರೀತಿ ಮುಖ್ಯಮಂತ್ರಿ ಬದಲಾವಣೆ ಮಾಡಿದ್ದೇ ಆದಲ್ಲಿ ಮುಂದೆ ಬರ್ತಕ್ಕಂಥ 2028ರ ಲೋಕಸಭಾ ಚುನಾವಣೆ ಇದು ವಿಧಾನಸಭಾ ಚುನಾವಣೆ ಇದೆ, ಅದಕ್ಕೆ ಪೆಟ್ಟು ಬೀಳುವಂಥ ಸಾಧ್ಯತೆ ಇದೆ. ಮತ್ತು ಲೋಕಸಭೆ ಚುನಾವಣೆಗೂ ಕೂಡ ಪೆಟ್ಟು ಬೀಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಈ ಒಂದು ದೃಷ್ಟಿಯಿಂದ ಏನು congress high command ನಾಯಕರಂತ ರಾಹುಲ್ ಗಾಂಧಿ ಏನಾದರೂ ಇದನ್ನು ಮುಖ್ಯಮಂತ್ರಿ ಬದಲಾವಣೆ ವಿಚಾರವಾಗಿ ಏನಾದರೂ ಅಂದರೆ ಇಲ್ಲಿಗೆ ಫುಲ್ ಸ್ಟಾಪ್ ಇಡ್ತಾರಾ, ಅಥವಾ ಅಂದರೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯವ್ರು ಮುಂದುವರಿತಾರ, ಅಥವಾ dkshivakumar ಏನು ಮುಖ್ಯಮಂತ್ರಿಯಾಗಿ ಪದಗ್ರಹಣ ಮಾಡ್ತಾರ ಅನ್ನೋದು ಭಾಳ ಕುತೂಹಲ ಪ್ರಶ್ನೆ ಇದೆ. ಯಾಕಂತಂದರೆ ಇವತ್ತು ರಾತ್ರಿಯೇ ರಾಹುಲ್ ಗಾಂಧಿ ವಿದೇಶದಿಂದ ಭಾರತಕ್ಕೆ ಬರುವಂಥ ಸಾಧ್ಯತೆ ಇದೆ. ಹಾಗಾಗಿ ನಾಳೆ ಏನಾದರೂ ಇದಕ್ಕೆ ಒಂದು ಅಂತಿಮ ಮುದ್ರೆ ಸಿಗುವಂಥ ಸಾಧ್ಯತೆ ಇದೆ. ಯಾಕಂತಂದರೆ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಏನು ಸಿದ್ದರಾಮಯ್ಯನವರು ಕೂಡ ಹೋಗಿ ಮೊನ್ನೆ ಬೆಂಗಳೂರಿನಲ್ಲಿರ್ತಕ್ಕಂಥ ಸದಾಶಿವನಗರದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ನಿವಾಸಕ್ಕೆ ಹೋಗಿ 1.5 ಗಂಟೆಗಳ ಕಾಲ ಸಿದ್ದರಾಮಯ್ಯವರು ಕೂಡ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಮಾತಾಡಿ ತಮ್ಮಲ್ಲಿರ್ತಕ್ಕಂಥ ಎಲ್ಲ ಒಂದು ಗೊಂದಲವನ್ನು ಬಗೆಹರಿಸ್ಕೊಳ್ಳೋಕೆ ಅಂತೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆ ಮಾತಾಡಿದರು. ಬಟ್ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂತಿಮ ಹಂತ ಏನೇ ಹೈಕಮಾಂಡ್ ತೀರ್ಮಾನ ಮಾಡುತ್ತಂತೇಳಿ ಮಾಧ್ಯಮದವರು ಕೂಡ ಅವರು ವಿವರಣೆಯನ್ನು ಮಾಡಿದರು. ಹಾಗಾಗಿ dkshivakumar ಅವ್ರ ಜೊತೆ ಕೂಡ ಮಾತಾಡಿ ಮಲ್ಲಿಕಾರ್ಜುನ ಖರ್ಗೆ ಅವರು ಈ ಒಂದು ಮುಖ್ಯಮಂತ್ರಿ ಚರ್ಚೆ ಏನಿದೆ, ಈ ಒಂದು ಚರ್ಚೆಗೆ dkshivakumar ಅವ್ರ ಜೊತೆಗೂ ಕೂಡ ಮಾತಾಡಿ ಒಂದು ಚರ್ಚೆ ನಡೆಸುವಂಥ ಸಾಧ್ಯತೆ ಇತ್ತು ಮೊನ್ನೆನೇ. ಯಾಕಾಗಿ ಇಬ್ಬರು ಮಾತಾಡಿದರು, ಮಲ್ಲಿಕಾರ್ಜುನ ಖರ್ಗೆ ಅವರು ಆಮೇಲೆ dkshivakumar ಅವರು ಮಾತಾಡಿ ಇವರಿಬ್ಬರ ಏನು ವರದಿ ಅಂದರೆ dkshivakumar ಅವರು ಏನು ಹೇಳಿದ್ದಾರೆ, ಆಮೇಲೆ ಸಿದ್ದರಾಮಯ್ಯ ಏನು ಹೇಳಿದ್ದಾರೆ, ಇವರಿಬ್ಬರ ಒಂದು ವರದಿಯನ್ನು congress high command ನಾಯಕರಾದಂಥ ರಾಹುಲ್ ಗಾಂಧಿಗೆ ನಾಳೆ ವರದಿಯನ್ನು ತಲುಪಿಸ್ತಾರೆ. ಇವತ್ತು ರಾತ್ರಿ ರಾಹುಲ್ ಗಾಂಧಿ ಏನಾದರೂ ವಿದೇಶದಿಂದ ಬಂದಿದ್ದೇ ಆದಲ್ಲಿ, ಬಟ್ ಇವತ್ತೇನಾದರೂ ವಿದೇಶದಿಂದ ಬಂದಿಲ್ಲ ರಾಹುಲ್ ಗಾಂಧಿ ಅಂತಂದರೆ, ನಾಳೆ ಬಂದರು ಅಂತಂದರೆ ನಾಡಿದ್ದು ಮೀಟಿಂಗ್ ನಡೆಯುವಂಥ ಸಾಧ್ಯತೆ ಇದೆ ಮಲ್ಲಿಕಾರ್ಜುನ ಖರ್ಗೆ ಆ್ಯಂಡ್ ರಾಹುಲ್ ಗಾಂಧಿ. ಬಟ್ ನಾಳೆನೂ ಬಂದಿಲ್ಲ, ಬುಧವಾರ ಬರ್ತಾರೆ ಅಂತಂದರೆ ಇದು ಗುರುವಾರಕ್ಕೆ ಶಿಫ್ಟ್ ಆಗುವಂಥ ಸಾಧ್ಯತೆ ಇದೆ. ಹಾಗಾಗಿ ಇವತ್ತೇನಾದರೂ ಬಂದರೆ ರಾಹುಲ್ ಗಾಂಧಿ ವಿದೇಶದಿಂದ, ನಾಳೆನೇ ಇದಕ್ಕೊಂದು ಕ್ಲೈಮಾಕ್ಸ್. ಹಾಗಾಗಿ ನಾಳೆನೇ ಇದಕ್ಕೊಂದು ಫುಲ್ ಸ್ಟಾಪ್ ಬೀಳುವಂಥ ಸಾಧ್ಯತೆ ಇದೆ. ಮುಖ್ಯಮಂತ್ರಿ ಏನು ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಏನು ಚರ್ಚೆ ಆಗ್ತಾ ಇದೆ, ಈ ಒಂದು ಚರ್ಚೆಗೆ ನಾಳೆನೇ ಕ್ಲೈಮಾಕ್ಸ್ ಬೀಳುವಂಥ ಸಾಧ್ಯತೆ ಇದೆ ವೀಕ್ಷಕರೇ. ಹಾಗಾಗಿ ಭಾಳ ಕುತೂಹಲ ಇದೆ. ಕರ್ನಾಟಕ ಏನು congress ಪಕ್ಷದ ಒಂದು ಏನು ಅಧಿಕಾರ ನಡೆಸುವಂಥ ಒಂದು congress ಪಕ್ಷದ ಒಂದು ಪರಿಸ್ಥಿತಿ ನೋಡಿದರೆ ನಿಜವಾಗ್ಲೂ ಇದು congress ಹೈಕಮಾಂಡ್ಗೂ ಕೂಡ ತಲೆ ಬಿಸಿಯಾಗಿದೆ. ಯಾಕಂತಂದರೆ ಇಲ್ಲಿ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಏನು ಮುಂದುವರಿತಾ ಇದ್ದಾರೆ, ಅವ್ರ ಮೇಲೆ ಯಾವುದೇ ಒಂದು ಕಪ್ಪು ಚುಕ್ಕೆನೂ ಇಲ್ಲ. ಹಾಗಾಗಿ ಒಳ್ಳೆಯ ಅಧಿಕಾರ ಅಂತೂ ನಡೆಸ್ತಾನೇ ಇದ್ದಾರೆ. ಆ ಗ್ಯಾರಂಟಿ ಯೋಜನೆಗಳನ್ನು ರೂಪಿಸ್ಕೊಂಡು ಎಲ್ಲ ಯೋಜನೆಗಳನ್ನು ಕೊಟ್ಕೊಂತ ಈ ಒಂದು congress ಪಕ್ಷವನ್ನು, congress ಪಕ್ಷದ ಏನು ಅಧಿಕಾರವನ್ನು ನಡೆಸ್ತಾ ಇದ್ದಾರೆ ಸಿದ್ದರಾಮಯ್ಯನವರು. ಇಂಥ ಪರಿಸ್ಥಿತಿಯಲ್ಲಿ ಏನಾದರೂ ಸಿದ್ದರಾಮಯ್ಯನವ್ರನ್ನ ಕೆಳಗಡೆ ಇಳಿಸಿ ಮುಖ್ಯಮಂತ್ರಿಯಾಗಿ dkshivakumar ಅವ್ರನ್ನ ಮಾಡಿದ್ದೇ ಆದಲ್ಲಿ ಭಾಳ ಪೆಟ್ಟು ಬೀಳುವಂಥ ಸಾಧ್ಯತೆ ಇದೆ ಅನ್ನೋದು ರಾಹುಲ್ ಗಾಂಧಿಗೆ ಅರಿತುಕೊಂಡಿರುವಂಥದ್ದು. ಹಂಗಾಗಿ ಇನ್ನೊಂದು, ರಾಹುಲ್ ಗಾಂಧಿಯವರು ಸಿದ್ದರಾಮಯ್ಯನವರಿಗೆ ಭಾಳ ಈಗಿನಿಂದಲ್ಲ ಮೊದಲಿಂದನೂ ಬೆಂಬಲವನ್ನು ಸೂಚಿಸ್ಕೊತ ಬಂದಿದ್ದಾರೆ. ಯಾಕಂದರೆ ರಾಹುಲ್ ಗಾಂಧಿ ಕೃಪಾ ಕಟಾಕ್ಷ ಯಾವಾಗಲೂ ಸಿದ್ದರಾಮಯ್ಯನವ್ರ ಮೇಲಿದೆ. ಹಾಗಾಗಿ ಇಲ್ಲಿ ಏನಾದರೂ ಬಚಾವಾಗುವಂಥ ಕೆಲಸ ನಡೆಯುತ್ತಾ ಅನ್ನೋದು, ಯಾಕಂದರೆ ರಾಹುಲ್ ಗಾಂಧಿ ಏನಾದರೂ ಸಿದ್ದರಾಮಯ್ಯ ಬೆಂಬಲ ಕೋರಿ ಮುಂದುವರಿ ಅಂತ ಹೇಳಿದೆ ಆದಲ್ಲಿ ಇಲ್ಲಿ dkshivakumar ಬಂಡಾಯ ಹೇಳುವಂಥ ಪರಿಸ್ಥಿತಿ ಇದೆ. ಯಾಕಂದರೆ BJP offer ಬೇರೆ ಮಾಡ್ತಾಯಿದೆ ಅಂತೇಳಿ ಹಲವಾರು ಮೀಡಿಯಾಗಳಲ್ಲಿ ನೀವು ಕೂಡ ನೋಡಿರ್ಬೋದು. BJP offer ಕೊಟ್ಟಿದೆ dkshivakumar ಅವರಿಗೆ, ಮುಖ್ಯಮಂತ್ರಿಯಾಗಿ DCM ಆಗಿ ವಿಜಯೇಂದ್ರ ಅವರು ಮುಂದುವರಿತಾರೆ ಅಂತೇಳಿ ಹಲವು ಮೀಡಿಯಾಗಳಲ್ಲಿ ಕೂಡ ನೀವು ನೋಡಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಕೂಡ ಪೋಸ್ಟ್ ಮುಖಾಂತರ ನೋಡಿರ್ಬೋದು. ಒಟ್ಟು ಏನಾಗುತ್ತೋ ಏನೋ ಕಾದು ನೋಡ್ಬೇಕು ವೀಕ್ಷಕರೇ. ಯಾಕಂತಂದರೆ ಇವತ್ತು ರಾತ್ರಿಯೇ ರಾಹುಲ್ ಗಾಂಧಿ ಏನಾದರೂ ಬಂದಿದ್ದೇ ಆದಲ್ಲಿ ನಾಳೆ ಇದಕ್ಕೆ ಅಂತಿಮ ಹಂತದ ಕ್ಲೈಮಾಕ್ಸ್ ಬೀಳುವಂಥ ಸಾಧ್ಯತೆ ಇದೆ. ನಮಗೂ ಕುತೂಹಲ ಇದೆ ವೀಕ್ಷಕರೇ, ನೋಡೋಣ, ಕಾದು ನೋಡೋಣ. ನಮಸ್ಕಾರ ವೀಕ್ಷಕರೇ.